ನಮಸ್ಕಾರ UMANATH KOTIAN, ನೀವು ಕಲಾವಿದರು, ಹಾಗಾಗಿ ಈ ಯಕ್ಷಗಾನ ಮತ್ತು ಈ ಯಕ್ಷ ಪಟ್ಲ ಸಂಭ್ರಮದಲ್ಲಿ ನೀವೊಂದು ನಿಮ್ಮ ಅಭಿಪ್ರಾಯಗಳನ್ನು ಹೇಳಿದರೆ ಅದಕ್ಕೊಂದು ವ್ಯಾಲ್ಯೂಸ್ ಇರ್ತದೆ. ಈಗ ಒಬ್ಬ ಯಕ್ಷಗಾನ ಕಲಾವಿದರಾಗಿ ತುಂಬ ಸಂಕಷ್ಟಗಳನ್ನು ಅನುಭವಿಸ್ತಾರೆ, ಅಥವಾ ಯಕ್ಷಗಾನ ಕಲಾವಿದರಿಗೆ ಬೇಕಾದಷ್ಟು ಒಂದು ಅವಕಾಶಗಳು ಸಿಗ್ತಾ ಇಲ್ಲ. ಈ ರೀತಿಯಾದಂಥ ಒಂದು ಸಮಸ್ಯೆಗಳ ಸಂದರ್ಭದಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅವರಿಗೊಂದು ಆಸರೆಯಾಗಿ ನಿಂತು ಅತ್ಯದ್ಭುತವಾದ ಕೆಲಸವನ್ನು ಮಾಡ್ತಾ ಇದೆ. ಈಗ ನೀವು ಸರ್ಕಾರ ಕೆಲಸ ಮಾಡಬೇಕು ಅಂತ ಎಲ್ಲ ಹೇಳ್ತಾರೆ, ಆ ಸರ್ಕಾರದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ, ಹಾಗೆ ನೀವು ಸರ್ಕಾರದ ಭಾಗವಾಗಿರುವಾಗ ಶಾಸಕರಾಗಿ ನಿಮ್ಮ ಅಭಿಪ್ರಾಯಗಳನ್ನು ಹೇಳ್ಬೋದು.
ಪಟ್ಲ ಫೌಂಡೇಶನ್ ಇವತ್ತು ಸತೀಶ್ ಪಟ್ಲಾರವರ ಒಂದು ಕನಸಿಗೆ ನೀರೆರೆದು ಬೆಳೆಸಿದಂಥ ಒಂದು ಹೆಮ್ಮರವಾಗಿ ಇವತ್ತು ಬೆಳೆದಂಥ ಒಂದು ಸಂಸ್ಥೆ. ಪಟ್ಲ ಸತೀಶ್ ಶೆಟ್ಟಿ ಒಬ್ಬ ಯಕ್ಷಗಾನದ ಅಪ್ರತಿಮ ಕಲಾವಿದ. ಅಷ್ಟೇ ಅಲ್ಲ, ಒಬ್ಬ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿ ಮಾಡಿದಂಥ ಒಬ್ಬ ಉತ್ತಮ ಭಾಗವತರು. ಮನುಷ್ಯನಲ್ಲಿ ಪ್ರತಿಭೆ ಇದ್ದರೆ ಯಾವ ವಿಭಾಗ ಅಥವಾ ಯಾವ ಫೀಲ್ಡ್ ಅಂತ ಹೇಳಬೇಕಂತ ಇಲ್ಲ. ಪ್ರತಿಭೆ ಇದ್ದು ಆ ಪ್ರತಿಭೆಯನ್ನು ಒಳ್ಳೆಯ ರೀತಿಯಿಂದ ಸದುಪಯೋಗ ಪಡಿಸಿಕೊಳ್ಳಬಹುದು ಅನ್ನುವುದನ್ನು ಪಟ್ಲ ಇವತ್ತು ತೋರಿಸಿಕೊಟ್ಟಿದ್ದಾರೆ ಸಮಾಜಕ್ಕೆ, ಸಮುದಾಯಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಅಂತ ನನ್ನ ಅಭಿಪ್ರಾಯ. ಒಬ್ಬ ಯಕ್ಷಗಾನ ಭಾಗವತನಾಗಿ ಅವರ ಸ್ವರ ಮಾಧುರ್ಯದಿಂದಲೇ ಇವತ್ತು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಗಳಿಸಿದಾಗ ಅವರ ಯಕ್ಷಗಾನದ ಒಂದು ಭಾಗವತಿಕೆಯ ಶೈಲಿಯನ್ನು ನೋಡಿ ಅಚ್ಚಿ ಮೆಚ್ಚಿ ಸಹಸ್ರಾರು ಅಭಿಮಾನಿಗಳವರನ್ನು ಮುತ್ತಿಕೊಂಡಾಗ ಯಕ್ಷಗಾನಕ್ಕೆ ವಿಶೇಷವಾದ ಸ್ಥಾನಮಾನವನ್ನು ತಂದುಕೊಟ್ಟಂಥದ್ದು ಪಟ್ಲ ಭಾಗವತರು. ಆ ಒಂದು ಅವಕಾಶವನ್ನು ಎಲ್ಲಿಯೂ ಬಿಟ್ಟುಕೊಡಲಿಲ್ಲ. ಆ ಅವಕಾಶವನ್ನು ಹಿಡಿದುಕೊಂಡು ಯಕ್ಷಗಾನ ರಂಗದಲ್ಲಿ ದುಡಿಯತಕ್ಕಂಥ ಕಲಾವಿದರಿಗೆ ನನ್ನಿಂದ ಏನಾದರೂ ಸಹಾಯ ಮಾಡುವುದು ಈಗ ಒಳ್ಳೆಯ ಅವಕಾಶ ಅಂತ ಅಂದುಕೊಂಡು ಅವಕಾಶವನ್ನು ಉಪಯೋಗ ಮಾಡಿಕೊಂಡು ಇವತ್ತು ಇಷ್ಟು ದೊಡ್ಡದಾಗಿ ಸಂಸ್ಥೆಯನ್ನು ಬೆಳೆಸಿದವರು. ಬಹುಶಃ ಯಕ್ಷಗಾನದ ಕಲಾವಿದರಿರ್ಬೋದು, ನಾಟಕ ರಂಗಭೂಮಿಯ ಕಲಾವಿದರು, ಕಲಾವಿದ ಅಂತ ಹೇಳಿದರೆ ತಾತ್ಸಾರ, ಮತ್ತು ಆತನಿಗೆ ಅದರಿಂದಲೇ ಹೊಟ್ಟೆ ತುಂಬಬೇಕು ಎಂಬ ಒಂದು ಹೊಟ್ಟೆ ತುಂಬಲೇಬೇಕು, ಅದರಿಂದಲೇ ಹೊಟ್ಟೆ ತುಂಬಿಸಿಕೊಳ್ಳುವಂಥ ಒಂದು ಆತುರ. ಅಂಥ ಸಂದರ್ಭದಲ್ಲಿ ಕಲಾವಿದನಿಗೆ ಅನೇಕ ಸಮಸ್ಯೆಗಳಿವೆ. ರಂಗಸ್ಥಳದಲ್ಲಿ ದೇವರಾಗಿ, ದೇವಿಯಾಗಿ, ಭ್ರಮರಾಂಬೆಯಾಗಿ, ವಿಷ್ಣುವಾಗಿ, ಬ್ರಹ್ಮನಾಗಿ ಬಂದರೂ ಮರುದಿವಸ ಬೆಳಿಗ್ಗೆ ವೇಷ ಕಳಚಿದ ಮೇಲೆ ಒಬ್ಬ ಸಾಮಾನ್ಯನಾಗಿ ಇರುವಂಥ ಒಬ್ಬ ಕಷ್ಟವನ್ನು ಕಂಡುಕೊಂಡಂಥ ಒಬ್ಬ ವ್ಯಕ್ತಿ ಕಲಾವಿದನ ಕಷ್ಟವನ್ನು ದುಃಖವನ್ನು ನಿವಾರಿಸಬೇಕೆಂಬ ದೃಷ್ಟಿಯಿಂದ ಈ ಸಂಸ್ಥೆ ಹುಟ್ಟಿಕೊಂಡು ಇವತ್ತು ಹಲವಾರು ಸಹಸ್ರಾರು ಕಲಾವಿದರಿಗೆ ಆಸರೆಯಾಗಿ ನಿಂತಹ ಸಂಸ್ಥೆ ಪಟ್ಲ ಫೌಂಡೇಶನ್. ಬಹುಶಃ ಯೋಗ ಬೇಕು ಎನ್ನುತ್ತಾರೆ. ಬಹುಶಃ ಪಟ್ಲ ಸತೀಶ್ ಶೆಟ್ಟಿ ಅವರಿಗೆ ಬಹಳ ದೊಡ್ಡ ಯೋಗ ದೇವರು ಕೊಟ್ಟಿದ್ದಾನೆ. ಆ ಯೋಗವನ್ನು ಎಲ್ಲಿಯೂ ಅವರು ದುರುಪಯೋಗ ಪಡಿಸಿಕೊಳ್ಳದೆ ಸದುಪಯೋಗ ಪಡಿಸಿಕೊಂಡು ಇವತ್ತು ಸಹಸ್ರಾರು ಕಲಾವಿದರ ಆಸರೆಯಾಗಿ ಮನೆ ಕಟ್ಟಿಕೊಟ್ಟು, ಅವರ ಆರೋಗ್ಯಕ್ಕೆ ಬೇಕಾದಂಥ ವಿಮೆಯನ್ನು ಮಾಡಿಕೊಟ್ಟು, ಅವರ ಪ್ರತಿಯೊಂದು ಕಷ್ಟದ ದುಃಖದ ಸಂದರ್ಭದಲ್ಲಿ ಅವರಿಗೆ ಆಸರೆಯಾಗಿ ಅವರನ್ನು ರಕ್ಷಿಸಿದಂಥ ಒಂದು ಸಂಸ್ಥೆ ಇದ್ದರೆ ಅದು ಪಟ್ಲ ಫೌಂಡೇಶನ್ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಪಟ್ಲ ಸತೀಶ್ ಶೆಟ್ಟಿ ಅವರು ಆಯ್ಕೆ ಮಾಡಿದಂಥ ಒಂದು ವ್ಯವಸ್ಥೆ ನಿಜವಾಗಿ ಅದು ಶ್ಲಾಘನೀಯ ಮತ್ತು ಮೆಚ್ಚತಕ್ಕಂಥ. ಸರ್ಕಾರ ಇರ್ಬೋದು, ಯಾರೇ ಅದನ್ನು ಮೆಚ್ಚಬೇಕು. ಇದೊಬ್ಬ ಕಲಾವಿದ ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮವನ್ನು ಮಾಡ್ತಾನೆ ಅಂತ ಆದರೆ ಅದವನ ಪ್ರತಿಭೆಯ ದ್ಯೋತಕ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಆ ಪ್ರತಿಭೆಯನ್ನು ಅವರು ಸದುಪಯೋಗಪಡಿಸಿಕೊಂಡು ಕಲಾವಿದರಿಗೆ ಮಾತ್ರ ಅಲ್ಲ, ಇವತ್ತು ಕಂಬಳ ಕೋನವನ್ನು ಓಡಿಸುವವರಿಗಿರ್ಬೋದು, ಪ್ರತಿಯೊಬ್ಬ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಈ ಸಂಸ್ಥೆ ಇವತ್ತು ಅನೇಕ ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಮತ್ತು ಇದನ್ನು ಸಂಭ್ರಮ ಅನ್ನೋದಕ್ಕೆ ಇದು ಸಮಾವೇಶ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ಸಹಸ್ರಾರು ಸಹಸ್ರಾರು, ನನ್ನ ಲೆಕ್ಕದಲ್ಲಿ ಒಂದು 25-50 ಸಾವಿರ ಜನ ಇವತ್ತು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ಅನುಭವಗಳನ್ನು ಗಳಿಸಿಕೊಂಡು, ಅನೇಕ ಕಷ್ಟಗಳನ್ನು ನಿವಾರಿಸಿಕೊಂಡು ಸಂತೋಷದಿಂದ ಹೋಗುವಂಥ ಒಂದು ಸಂಭ್ರಮ ಇದು ಪಟ್ಲ ಸಂಭ್ರಮ ಅಂತ ನಾನು ಹೇಳುತ್ತಾ, ಪಟ್ಲ ಸತೀಶ್ ಶೆಟ್ಟಿಯವರಿಗೆ ಮತ್ತು ಅವರ ಸಂಘಟಕರಿಗೆ ದೇವರು ಇನ್ನಷ್ಟು ಒಳ್ಳೆಯ ಕೆಲಸ ಮಾಡುವಂಥ ಯೋಗ ಭಾಗ್ಯವನ್ನು ಕೊಡಬೇಕು. ಅಶಕ್ತ ಕಲಾವಿದರ ಕಣ್ಣೊರೆಸುವಂಥ ಶಕ್ತಿಯನ್ನು ದೇವರವರಿಗೆ ಕೊಡಬೇಕು. ಅವರ ಹೆಸರು ಖಂಡಿತವಾಗಿ ಉಳಿಬೇಕು. ಪಟ್ಲರಂಥ ನೂರಾರು ಜನ ಹುಟ್ಟಿ ಬರಬೇಕು ಅಂತ ಈ ಸಂದರ್ಭದಲ್ಲಿ ಯಕ್ಷಗಾನಕ್ಕೆ ಇವತ್ತು ಒಬ್ಬ ಕಲಾವಿದ, ಯಕ್ಷಗಾನ ಕಲಾವಿದನು ಸಿನಿಮಾ ರಂಗಕ್ಕಿಂತಲೂ ಸ್ಟಾರ್ಗಳಿಗಿಂತಲೂ ಮೇಲೆ ಬರಬಹುದು ಎಂದನ್ನು ತೋರಿಸಿಕೊಟ್ಟಂಥ ಪಟ್ಲ ಸತೀಶ್ ಶೆಟ್ಟಿ ಶತಾಯುಷ ಆಗಿರಬೇಕು ಅಂತ ಅವರಿಗೆ ದೇವರಲ್ಲಿ ಪ್ರಾರ್ಥಿಸಿ ನಾನು ಶುಭ ಹಾರೈಸ್ತೇನೆ. ನಮಸ್ತೆ.
ಇದು ಸರ್ಕಾರದ ಭಾಗವಾಗಿ ತಾವು ಏನನ್ನ ಸೂಚಿಸ್ಬೋದು, ಸರ್ಕಾರ ಏನು ಮಾಡ್ಬೋದು ಇದರಲ್ಲಿ?
ಇಂಥ ಸಂಸ್ಥೆಗಳಿಗೆ ಸರ್ಕಾರ ಖಂಡಿತವಾಗಿಯೂ ಸಂಸ್ಥೆಗಳ ಮುಖಾಂತರ ಇವತ್ತು ಪಟ್ಲ ಸತೀಶ್ ಶೆಟ್ಟಿಯವರು ಎಷ್ಟೋ ಜನರಿಗೆ ಸೂರನ್ನು ಕಟ್ಟಿಕೊಡ್ತಾರೆ. ಅಂತ ಸೂರು ಕಟ್ಟಿಕೊಡುವವರಿಗೆ ಸರ್ಕಾರ ಮುಂದಿನ ದಿನಗಳಲ್ಲಿ ಜಾಗವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಬೋದು. ಅಲ್ಲಿ ಇಲ್ಲದ್ರೆ ಜಾಗವನ್ನು ಕ್ರಯಕ್ಕೆ ತೆಕ್ಕೊಂಡು ಅವರು ಕಟ್ಟಿಕೊಡ್ತಾರೆ. ಇದ್ದವರಿಗೆ ಇದ್ದ ಜಾಗದಲ್ಲಿ ಕಟ್ಟಿಕೊಡ್ತಾರೆ. ಜಾಗವನ್ನು ಒಂದು 10 ಎಕರೆ ಜಾಗವನ್ನು ಸತೀಶ್ ಶೆಟ್ಟಿಯವರ ಸಂಸ್ಥೆಗೆ ಸರ್ಕಾರ ಕೊಡುವಂಥ ವ್ಯವಸ್ಥೆ ಮಾಡ್ಬೋದು. ಹಾಗೆಯೇ ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರದ ಯೋಜನೆಗಳನ್ನು ಪಟ್ಲ ಸತೀಶ್ ಶೆಟ್ಟಿ ಅವರ ಈ ಫೌಂಡೇಶನ್ ಮೂಲಕ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಬೋದು. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅಂಥ ಸಂದರ್ಭ ಬಂದಾಗ ವಿಧಾನಸಭೆಯಲ್ಲಿ ಧ್ವನಿ ಎತ್ತುವ ಮೂಲಕ ಸತೀಶ್ ಶೆಟ್ಟಿ ಅವರಿಗೆ ನಾನು ಖಂಡಿತವಾಗಿ ಅವರ ನೆನಪನ್ನು ವಿಧಾನಸಭೆಯಲ್ಲಿ ಎತ್ತುವಂಥ ರೀತಿಯಲ್ಲಿ, ನಾನು ಅವರ ಸಂಘಟನೆಯನ್ನು ನೆನಪಿಸುವಂಥ ರೀತಿಯಲ್ಲಿ ಕೆಲಸ ಮಾಡ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತೇನೆ.
ಕಡೆಯದಾಗಿ ಈಗ ಕಲಾವಿದರಿಗೆ ಇನ್ಶೂರೆನ್ಸ್ ಅತ್ಯಗತ್ಯ. ಅದೇ ರೀತಿ ಕಂಬಳದ ಓಟ ಮಾಡುವ ಓಟಗಾರರಿಗೂ ಎಲ್ಲ ಕಂಬಳದಲ್ಲಿ ಕೆಲಸ ಮಾಡುವವರಿಗೆ ಇದನ್ನು ಯಾವ ರೀತಿಯಲ್ಲಿ ನೀವು ಹೇಳ್ತೀರಿ, ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ?
ಕಂಬಳ ಅಂತ ಹೇಳಿದ ಕೂಡಲೇ ಅದನ್ನು ಏನೊಂದು ಸಾಮಾನ್ಯನಲ್ಲ, ಅದು ಸಹ ಒಂದು ನಮ್ಮ ಜನಪದ ಕ್ರೀಡೆ.
ತುಳುನಾಡಿನ ಮಣ್ಣಿನ ಜನಪದ ಕ್ರೀಡೆ ಕಂಬಳ. ಅಂತ ಒಂದು ಕಂಬಳದ ಕೋಣಗಳು ಇವತ್ತು ಏನಾಗಿದೆ ಅಂತ ಹೇಳಿದರೆ, ಪಾರಂಪರಿಕ ಕಂಬಳ ಇತ್ತು, ಇದು ವೈಜ್ಞಾನಿಕ ಕಂಬಳ ಬಂದಿದೆ, ಆಧುನಿಕ ಕಂಬಳ ಇವತ್ತು ಬಂದಿದೆ. ಆಧುನಿಕ ಸ್ಪರ್ಶ ಇವತ್ತಿನ ಕಂಬಳಕ್ಕೆ ಇದೆ. ಆದ್ದರಿಂದ ಇದು ಬಹುಶಃ ತುಳುನಾಡಿನಲ್ಲಿ ಇವತ್ತು ಬಹಳ ಕಡೆಗಳಲ್ಲಿ ನಡೆಯುತ್ತಾ ಇತ್ತು. ಇವತ್ತು ರಾಜ್ಯ ರಾಜಧಾನಿಗೆ ಇದು ಹೋಗಿದೆ, ಮುಂದೆ ರಾಷ್ಟ್ರ ರಾಜಧಾನಿಗೂ ಹೋಗುವಂಥ ಸಮಯ ದೂರ ಇಲ್ಲ. ಅಂಥ ಕಂಬಳದ ಕೋಣಗಳನ್ನು ಓಡಿಸುವವರು ಬಹುಶಃ ಅದು ಸಹ ಸುಲಭದ ಕೆಲಸ ಏನಲ್ಲ. ಯಾಕೆಂತ ಹೇಳಿದರೆ, ಓಡಿಸುವಾಗ ಏನಾದರೂ ಆಯ ತಪ್ಪಿ, ಕೈ ತಪ್ಪಿ, ಹಗ್ಗ ತಪ್ಪಿ ಬಿದ್ದರೆ ದಂಡೆಗೆ ಹೊಡೆದಂಥದ್ದನ್ನು ನಾನು ಕೆಲವು ಸಲ ನೋಡಿದ್ದೇನೆ. ಆದರೆ ಅದೃಷ್ಟವಶಾತ್ ಏನಾಗಲಿಲ್ಲ. ಅಂಥ ಸಂದರ್ಭಗಳಲ್ಲಿ ಅಥವಾ ಅವರು ಬೇರೆ ಕಡೆ ಯಾವತ್ತು ಓಟದ ಕೋಣ ಅಂದರೆ ಓಡಿಸುವಾಗಲೆಲ್ಲ ಬೇರೆ ಕಡೆ ಬೈಕಲ್ಲಿ ಹೋಗುವಾಗ, ಕೋಣ ಕಂಬಳಕ್ಕೆ ಹೋಗುವಾಗ, ಗಾಡಿಯಲ್ಲಿ ಹೋಗುವಾಗ ಅಂಥ ಸಂದರ್ಭದಲ್ಲಿ ಅನಾಹುತಗಳಾದರೆ ಅವರಿಗೆ ಇನ್ಶೂರೆನ್ಸನ್ನು ಮಾಡುವಂಥ ಒಂದು ದೊಡ್ಡ ಸಾಧನೆಯನ್ನು ಈ ಪಟ್ಲ ಫೌಂಡೇಶನ್ ಮಾಡಿದೆ. ಇದು ಬಹಳ ಒಳ್ಳೆಯ ಅವರ ಒಂದು ಕೆಲಸ. ಆದ್ದರಿಂದ ಇವತ್ತು ಖಾಲಿ ಕಲಾವಿದರಿಗೆ ಮಾತ್ರ ಅಲ್ಲ, ಕಂಬಳ ಓಟದ ಕೋಣಗಳನ್ನು ಓಡಿಸುವವರಿಗೆ, ಅಶಕ್ತರಿಗೆ, ಪ್ರತಿಯೊಬ್ಬರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಪಟ್ಲ ಮಾಡ್ತಾ ಇದ್ದಾರೆ. ನಿಜವಾಗಿ ಅಭಿನಂದನೀಯ, ಶ್ಲಾಘನೀಯ ಮತ್ತು ಮೆಚ್ಚುವಂಥ ಕೆಲಸ ಅಂತ ಈ ಸಂದರ್ಭದಲ್ಲಿ ಇಚ್ಛೆಪಡ್ತೇನೆ.
ಧನ್ಯವಾದಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.